ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ 18 ಗ್ರಾಮಪಂಚಾಯಿತಿಗಳಿಗೆ ಲೋಕಾಯುಕ್ತ ಮತ್ತು ಉಪಲೋಕಾಯುಕ್ತರು ನಿನ್ನೆ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿತು. ಲೋಕಾಯುಕ್ತ ಬಿಎಸ್ ಪಾಟೀಲ್ ಅವರು ದಾಸನಾಪುರ, ಅಡಕಮಾರನಹಳ್ಳಿ ಗ್ರಾಮಪಂಚಾಯಿತಿಗಳಿಗೆ ಭೇಟಿ ನೀಡಿದರೆ, ಉಪಲೋಕಾಯುಕ್ತ ಕೆಎನ್ ಫಣೀಂದ್ರ ಅವರು ಮಂಡೂರು, ಕಣ್ಣೂರು, ರಾಜನಕುಂಟೆ, ಕಸಘಟ್ಟಪುರ ಗ್ರಾಮಪಂಚಾಯಿತಿಗಳಿಗೆ ಮತ್ತು ಉಪಲೋಕಾಯುಕ್ತ ಬಿ ವೀರಪ್ಪ ಅವರು ಅಣ್ಣೇಶ್ವರ, ಜಾಲಿಗೆ, ದೊಡ್ಡತುಮಕೂರು, ಮಜಿರೆ ಹೊಸಹಳ್ಳಿ, ಬೂದಿಹಾಳ್, ಸೋಂಪುರ ಗ್ರಾಮಪಂಚಾಯಿತಿಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ವೇಳೆ ಹಲವು ಮಹತ್ವದ ದಾಖಲೆ ಮತ್ತು 40 ಸಾವಿರಕ್ಕೂ ಹೆಚ್ಚಿನ ಹಣವನ್ನು ಜಪ್ತಿ ಮಾಡಲಾಗಿದ್ದು, ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿನ ಅವ್ಯವಸ್ಥೆ ಕುರಿತು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
Yes sir. Yes sir.
ಏನು ಯಾವ ಇದೇ ಊರಲ್ಲ, ಇಲ್ಲೇ ಪಕ್ಕದ ಮನೆಯವರ?
ಪಕ್ಕದ ಮನೆ ಇಲ್ಲೇ.
ಅವ್ರಿಗೆ ಇಂಟಿಮೇಷನ್ ಕೊಟ್ಟಿರೋದು ಏನಿದೆ?
ಸರ್, ಅವ್ರಿಗೆ ನಾವೇನು ಇಂಟಿಮೇಷನ್ ಕೊಡಲ್ಲ ಸರ್. ಅರ್ಜಿದಾರರು ಹೋಗಿ ಅಲ್ಲಿ ಅವ್ರಿಗೆ 800 ರೂಪಾಯಿ ಫೀಸ್ ಕಟ್ಟಬೇಕು ಸರ್.
ಹಾಂ,
ಅಲ್ಲ ಅಕ್ಕನು ಇವಾಗ ತೆಗ್ದಿದ್ದು ಆಚೆ ಹೊರಗಡೆ ಬಂದಿಲ್ವಲ್ಲ.
ಏನು ಪಡೆದಿದ್ದು ಡೇಟ್ ಆಫ್ ಅಪ್ಲಿಕೇಶನ್ 1/7.
Page 6, 818. Third.
ನೀವು
Qualification ತಾವೇ ಕ್ವಾಲಿಫಿಕೇಶನ್ ಕೇಳ್ತಾ ಇದ್ದಾರೆ.
ಕ್ವಾಲಿಫಿಕೇಶನ್.